ಹಾಯ್, ಹಲೋ, ನಮಸ್ತೆ. ನಾನು ಶೀಲಾ ಸಿ ಶೆಟ್ಟಿ, ಫ್ಯಾಷನ್ ಜರ್ನಲಿಸ್ಟ್. ನೀವು ನೋಡ್ತಾ ಇದ್ದೀರಾ Vishwavani TV special. Shilpa Poojary, celebrity fashion designer ನಮ್ಮ ಜೊತೆ ಇದ್ದಾರೆ. ಶಿಲ್ಪಾ ಪೂಜಾರಿ, ನೀವು ಬಹಳಷ್ಟು ಸ್ಟಾರ್ಸ್ಗಳಿಗೆ ಡಿಸೈನ್ ಮಾಡಿದ್ದೀರಾ.
ಹೌದು.
ಯಾರ್ಯಾರು?
ನಿಮಿಕಾ ರತ್ನಾಕರ್ ಆ್ಯಂಡ್ ತೇಜಸ್ವಿನಿ ಶರ್ಮಾ ಮತ್ತು ಇವರು ತನಿಷಾ ಕುಪ್ಪಂಡ ರೀಸೆಂಟಾಗಿ ಬಿಗ್ ಬಾಸ್ಗೆ ಮಾಡಿದ್ವಿ. ಮೋಕ್ಷಿತಾ ಪೈ ನಮ್ಮದು ಡೇ ಒನ್ನಿಂದ ಕ್ಲೈಂಟ್ ಆ್ಯಕ್ಚುಲಿ ಆ ಟೈಮಲ್ಲಿ, ಬಟ್ ಇವಾಗ ಸ್ವಲ್ಪ ಆ ಕಡೆ ಈ ಕಡೆ ಶಿಫ್ಟ್ ಆಗ್ತಾ ಇದೆ. ಅದು ಬಿಟ್ಟರೆ ವೈಷ್ಣವಿ ಗೌಡ ಅವ್ರಿಗೂ ಡಿಸೈನ್ ಮಾಡಿದ್ದೀವಿ. ಆ್ಯಂಡ್ then ಸೀರಿಯಲ್ಸಲ್ಲಿ ತುಂಬ ಲೈಕ್ ಅಗ್ನಿಸಾಕ್ಷಿ ಫೇಮಲ್ಲಿರುವಂಥ ಪ್ರಿಯಾಂಕಾ ಕ್ಯಾರೆಕ್ಟರ್, ಮಾಯಾ ಕ್ಯಾರೆಕ್ಟರ್ ಅವರಿಗೆಲ್ಲ ಮಾಡಿದ್ವಿ. ಪದ್ಮಾವತಿ ಸೀರಿಯಲ್ ಕ್ಯಾರೆಕ್ಟರ್ ನಂದಿನಿ ಅವರಿಗೆ ಮಾಡಿದ್ವಿ. ಹಾಗೆ ಸುಮಾರು ಮೂವೀಸ್ಗೆ ಮಾಡಿದ್ದೀವಿ ನಾವು ವರ್ಕ್. ತುಳುವಲ್ಲಿ ತುಳು ಮೂವೀಸ್ ಮಾಡಿದ್ದೀವಿ. ಈಗ ಹಿಂದಿ ಮೂವಿ ರೀಸೆಂಟಾಗಿ ಸರೋಜಿನಿ ನಾಯ್ಡು ಅಂತ ಮಾಡ್ತಾ ಇದ್ದೀವಿ. ಅದ್ರದ್ದು ಇನ್ನ ರಿಲೀಸ್ ಆಗಿಲ್ಲ, ಅಷ್ಟೇ.
ಓಕೆ, ಸೊ ಈ ಔಟ್ಫಿಟ್ ನೋಡಿದ ತಕ್ಷಣನೇ ಗೊತ್ತಾಯ್ತು. ನೀವು ಎಕ್ಸ್ಪ್ಲೈನೇ ಮಾಡಿರ್ಲಿಲ್ಲ, ನನಗೆ ಹೇಳಿರ್ಲಿಲ್ಲ.
ಎಸ್, ಹೌದು.
ಈ ಔಟ್ಫಿಟ್ ನೋಡಿದ ತಕ್ಷಣನೇ ಗೊತ್ತಾಯ್ತು ಇದು ತನಿಷಾ ಕುಪ್ಪಂಡ ಅವರು ಹಾಕೊಂಡಿದ್ರು.
ಎಸ್,
ಅವ್ರ ಫೋಟೋಸ್ ಯಾವ ಮಟ್ಟಕ್ಕೆ ವೈರಲ್ ಆಗಿತ್ತು ಅಂದ್ರೆ ಈ ಡ್ರೆಸ್ ಅಲ್ಲಿ, ನನ್ನ ಡ್ರೆಸ್ ನೋಡಿದ ತಕ್ಷಣನೇ ಗೆಸ್ ಮಾಡ್ಬಿಟ್ಟೆ.
ಹಾಂ, ಓಕೆ, ಹೌದೌದು, ಕರೆಕ್ಟ್.
ಸರಿ ತಾನೆ? ತನಿಷಾ ಕುಪ್ಪಂಡ ಅವರು ಈ ಡಿಸೈನು ಅವರೇ ಹೇಳಿ ಮಾಡಿಸ್ಕೊಂಡಿದ್ರ ಅಥವಾ ನೀವೇ ಅದನ್ನ ರೆಡಿ ಮಾಡಿದ್ರ?
ಇಲ್ಲ, ಇದು ನಾವೇ ಡಿಸೈನ್ ಮಾಡಿದ್ವಿ ಅವರಿಗೋಸ್ಕರ ಅಂತ. Because ಫಿನಾಲೆಗೆ ಬರ್ತಾರೆ ಅನ್ನೋ ಫುಲ್ ಕಾನ್ಫಿಡೆಂಟ್ ಅಲ್ಲಿ ಫಿನಾಲೆಗೆ ಅಂತ ಮಾಡಿದ್ವಿ costume.
ಇದು ಬಿಗ್ Boss ಇದಕ್ಕ?
Yes, Bigg Boss 11 season 11ಗೆ ಮಾಡಿದ್ವಿ.
ಹೌದಾ? ಏನ್ ಸ್ಪೆಷಾಲಿಟಿ ಈ ಡ್ರೆಸ್ದು?
ಇದು ಬಂದು ಪಿಕಾಕ್ ಕಾನ್ಸೆಪ್ಟಿಗೆ ಮಾಡಿರೋದು ನಾವು. ಪಿಕಾಕ್ ಕಂಪ್ಲೀಟ್ ಎಂಬ್ರಾಯ್ಡ್ರಿ ಮಾಡಿದೀವಿ, ಬ್ಲೌಸ್ ಅಂಡ್ then skirt. ಇದು ನಿಮಗೆ ಅದ ಡಿಟ್ಯಾಚಬಲ್ ಆಕ್ಚುಲಿ. ಇದು ಫೆದರ್ ಕಾನ್ಸೆಪ್ಟ್ ಮಾಡಿದೀವಿ.
ಓ,
ಅಂದ್ರೆ ಪಿಕಾಕ್ ಈ ತರ ಬಂದು ಇದ್ರದ್ದು ಫೆದರ್ ಇರೋ ತರ ಈ ತರ ಲುಕ್ ಕೊಡೋದಕ್ಕೆ ಅಂತ ಮಾಡಿರೋದು ಎಕ್ಸಾಕ್ಟ್ಲಿ.
ಸೊ ಇದು ನವಿಲು.
<laughs> ಹೌದು, ಕಂಪ್ಲೀಟ್ ಆಗಿ ನವಿಲು.
ಹಾ, ಸೊ ತನಿಷಾ ಅವರು ಬಿಗ್ ಬಾಸ್ ಫಿನಾಲ್ ಎಲ್ಲ ಹಾಕಿದ್ರಾ?
ಸೊ ಫಿನಾಲೆಯಲ್ಲಿ ಹಾಕಿದ್ರು. ಹೌದು, ಕರೆಕ್ಟ್, ಎಕ್ಸಾಕ್ಟ್ಲಿ, ಹೌದು.
ಬಹಳ ಪಾಪ್ಯುಲರ್ ಆಗಿತ್ತು ಈ ಡ್ರೆಸ್ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ.
ಅವರನ್ನು ತುಂಬಾ ಚೆನ್ನಾಗಿ ಕ್ಯಾರಿ ಮಾಡಿದ್ರು, ತುಂಬಾ ಚೆನ್ನಾಗಿ ಬಂದಿತ್ತು ಅದು ಆಕ್ಚುಲಿ.
ಏನ್ ಈ ಡ್ರೆಸ್ ಹೆಸರು? ಏನ್ ಪಿಕಾಕ್ ಡ್ರೆಸ್ ಏನಾ?
You can say that peacock lehenga.
Peacock dress ನೋಡಿ.
<laughs>
ಸೊ ಏನ್ ಸ್ಪೆಷಾಲಿಟಿ ಈ ಡ್ರೆಸ್ ಇಂದು?
ಇದು ಕಂಪ್ಲೀಟ್ ಆಗಿ ನೆಟ್ಟಲ್ಲೇ ಮಾಡಿರೋದು ವರ್ಕ್.
ಹ್ಮ್
ನೆಟ್, ಫುಲ್ ನೆಟ್ ಇದೆ ಇದರಲ್ಲಿ ನೋಡಿ, ತುಂಬಾ ನೆಟ್ ಯೂಸ್ ಮಾಡಿದೀವಿ ನಾವು ಅಂಡ್ ಮಲ್ಟಿಪಲ್ ಕಲರ್ಸ್ ಯೂಸ್ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ಇದು ಡಿಫ್ರೆಂಟ್ ಲೇಯರ್ಸ್ ಏನಿದೆಯೋ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಯೂಸ್ ಮಾಡಿಕೊಂಡು ನೆಟ್ಟಲ್ಲೇ ರಾ ಕಟ್ಟಿಂಗ್, ಇದು ರಾ ಕಟ್ಟಿಂಗ್ ಕೊಟ್ಟು ಮಾಡಿದ್ದೀವಿ.
ಓಕೆ
ಇದು ಫುಲ್ ಕಂಪ್ಲೀಟ್ ಹ್ಯಾಂಡ್ ಎಂಬ್ರಾಯ್ಡ್ರಿ. ಇದರಲ್ಲಿ not work ಇದೆ ಅಂಡ್ then ಕಡ್ದಾನ ಯೂಸ್ ಮಾಡಿದ್ದೀವಿ because shine ಕೊಡಬೇಕು. ಇದು ತುಂಬ ಗ್ಲಿಟರಿ ಗ್ಲಿಟರಿ ಕಾಣಬೇಕು because ಪಿಕಾಕಲ್ಲಿ ಯಾವ ಥರ ಫೆದರ್ ಟಚ್ ಇದೆಯೋ, ಫೆದರ್ ಕಲರ್ಸ್ ಇದೆಯೋ ಆ ಲುಕ್ ಕೊಡೋದಕ್ಕೋಸ್ಕರ ಈ ಥರ ವರ್ಕ್ ಮಾಡಿದ್ದೀವಿ.
ಓಕೆ, ಶಿಲ್ಪಾ ಅವರೇ, ಬಿಗ್ ಬಾಸ್ ಫಿನಾಲೆಗೆ ಅವರೇ ಈ ಕಾನ್ಸೆಪ್ಟ್ ಹೇಳಿದ್ರ, ನೀವೇ ಡಿಸೈಡ್ ಮಾಡಿದ್ದ?
ಹಾ, ಇಲ್ಲ, ಇದ್ರ ಬಗ್ಗೆ ಏನು ಮಾತಾಡಿರ್ಲಿಲ್ಲ.
ಹ್ಮ್
ಚೆನ್ನಾಗಿರ್ಬೇಕು ಅಂತ ಹೇಳಿದ್ರು. ಸೊ ಇದನ್ನ ನಾವಾಗಿ ಡಿಸೈಡ್ ಮಾಡಿ ಮಾಡಿರೋದು.
ಹ್ಮ್ ಏನ್ ಕಾನ್ಸೆಪ್ಟ್ ಇದು ಚೂಸ್ ಮಾಡಕ್ಕೆ ಏನ್ ರೀಸನ್?
ಅವ್ರು ತುಂಬಾ ಲವಲವಿಕೆಯಿಂದ ಇರ್ತಾ ಇದ್ರು ಆಕ್ಚುಲಿ ಬಿಗ್ ಬಾಸ್ ಅಲ್ಲಿ. ತುಂಬಾ ಬೆಂಕಿ ಅಂತಾನೆ ಫೇಮಸ್ ಆಗ್ಬಿಟ್ಟಿದ್ರು.
ಹೌದು.
ಸೊ ಪಿಕಾಕ್ ಅನ್ನೋದು ಅವ್ರದ್ದು, ಅವ್ರನ್ನ ಥಿಂಕ್ ಮಾಡಿ ಇನ್ಸ್ಪೈರ್ ಆಗಿ ಆ ಥರ ತಗೊಂಡ್ ಮಾಡಿದ್ವಿ.
ಓಕೆ, ಅವರನ್ನು ಹೊರತುಪಡಿಸಿದರೆ ಇನ್ಯಾರಿಗೆ ಬಿಗ್ ಬಾಸ್ ಅಲ್ಲಿ ಇನ್ಯಾರಿಗಾದ್ರೂ ಡಿಸೈನ್ ಮಾಡಿದ್ರಾ?
ಹೌದು, ರೀಸೆಂಟ್ ಆಗಿ ಮೋಕ್ಷಿತಾ ಪೈಗೆ ಮಾಡಿದ್ವಿ.
ಹ್ಮ್
ಇವ್ರಿಗಿಂತ ಹಿಂದೆ ದುನಿಯಾ ರಶ್ಮಿಗೆ ಮಾಡಿದ್ವಿ ನಾವು ಸೀಸನ್ 7 ಅಲ್ಲಿ.
ಹ್ಮ್ ಓಕೆ ಓಕೆ, ನೆಕ್ಸ್ಟ್ ಈಗ ಅಪ್ಕಮಿಂಗ್ ಬಿಗ್ ಬಾಸ್ ಅಲ್ಲಿ ಏನಾದ್ರು ನೀವು ಏನಾದ್ರು ಆಪರ್ಚುನಿಟಿ ಇದೆಯಾ?
ಆ ಟೈಮಲ್ಲಿ ಅವರಿಗೆ. ಇವಾಗ ಸದ್ಯಕ್ಕೆ ಏನು ಕ್ಲೂ ಬಂದಿಲ್ಲ, because ಅದು ಬಂದ್ರೂ ನಾವು ರಿವೀಲ್ ಮಾಡೋ ತರ ಇರಲ್ಲ.
ಹಾ,
<laughs> ಹಾಗಾಗಿ
ಓಕೆ ಓಕೆ ಓಕೆ. ಸೊ ನಿಮಗೆ ಸಿನಿಮಾ ಸ್ಟಾರ್ಗಳಿಗೆ ಡಿಸೈನ್ ಮಾಡ್ಬೇಕಾದ್ರೆ ಏನನ್ನ ನೀವು ಮೈಂಡಲ್ಲಿ, ಯಾವ ಐಡಿಯಾನ ಮೈಂಡಲ್ಲಿ ಇಟ್ಕೊಂಡು ಡಿಸೈನ್ ಮಾಡ್ತೀರಾ?
ಫಸ್ಟ್ ಆಫ್ ಆಲ್ ಅವ್ರದ್ದು ಕಂಫರ್ಟ್ ನೋಡ್ತೀವಿ ನಾವು. ಅವ್ರದ್ದೇನು ಟೇಸ್ಟ್ ಇದೆಯೋ ಅದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ಅವರಿಗೆ ಸೂಟ್ ಆಗೋ ಥರದ್ದನ್ನ ನಾವು ಡಿಸೈನ್ ಮಾಡ್ತೀವಿ.
ಓಕೆ, ಈಗ ನೀವು ಒಬ್ಬೊಬ್ರದ್ದು ಒಂದೊಂದು ಟೇಸ್ಟ್ ಇರುತ್ತೆ. ಒಬ್ಬೊಬ್ರು ಆಕ್ಟಿವ್ ಆಗಿರ್ತಾರೆ, ಸ್ಪೋರ್ಟಿವ್ ಆಗಿರ್ತಾರೆ, ಟ್ರೆಡಿಷನಲ್ ಆಗಿರ್ತಾರೆ, ವೆಸ್ಟರ್ನು, ಮಾಡರ್ನು ಹೀಗೆ.
ಹೌದು. ಹ್ಮ್ ಹ್ಮ್ ಹೌದು. ಹಾ,
ಸೊ ಅದರಲ್ಲೆಲ್ಲರಿಗೂ ಬಹಳಷ್ಟು ಜನಕ್ಕೆ ಡಿಸೈನ್ ಮಾಡಿದ್ದೀರಾ.
ಹೌದು.
ಅದರಲ್ಲಿ ಬೆಸ್ಟ್ ಡಿಸೈನ್ ಮಾಡಿದ್ದು ನಿಮಗಿಷ್ಟ ಆಗಿದ್ದಂಥ ಡಿಸೈನರ್ ವೇರ್ ಯಾವುದು, ಯಾರು ಅವರು ಸ್ಟಾರ್?
ಸಿ, ನಿಮಿಕಾ ರತ್ನಾಕರ್ಗೆ ಮಾಡಿದ್ವಿ ನಾವು. ಇಂಡೋ ವೆಸ್ಟರ್ನ್ ಲುಕ್ಕಲ್ಲಿ ಸಾರಿ ಮಾಡಿದ್ವಿ, ಅದು ತುಂಬ ಚೆನ್ನಾಗಿ ಬಂದಿತ್ತು. ಅವ್ರ ಮೂವಿಗೂ ಮಾಡಿದ್ವಿ. ಅದಾದಮೇಲೆ ತೇಜಸ್ವಿನಿ ಶರ್ಮಾಗೂ ಮಾಡ್ತಾ ಇದ್ವಿ. ಆ ಪಿಕಾಕ್ ಕಾನ್ಸೆಪ್ಟಲ್ಲಿ ಪಿಕಾಕ್ ಕಲರ್ ಸ್ಯಾರಿನಲ್ಲಿ ಮಾಡಿದ್ವಿ, ಅದೂ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಕ್ಲಿಕ್ ಆಯ್ತು ಅದು. ಅದಾದಮೇಲೆ ನಮಗೆ ಚಾಲೆಂಜಿಂಗ್ ಅಂತ ಇದ್ದಿದ್ದು ತನಿಷಾ ಕುಪ್ಪಂಡಾಗೆ, because ಅವ್ರು ಸ್ವಲ್ಪ ಹೆಲ್ದಿಯರ್ ಸೈಡ್ ಇರೋದ್ರಿಂದ ಆ್ಯಂಡ್ ತುಂಬ ಕಾನ್ಷಿಯಸ್ ಆಗಿದ್ರು ಕೆಲವು ಪರ್ಟಿಕ್ಯುಲರ್ ಇದರಲ್ಲಿ, because big ಬಾಸ್ಗೆ ಹೋಗಿರೋದ್ರಿಂದ. But other than that she is very cool and comfortable. ಏನೇ ಕೊಟ್ಟರು ನೀಟಾಗಿ ಕ್ಯಾರಿ ಮಾಡ್ತಾರೆ ಅವರು, ಕಾನ್ಫಿಡೆಂಟ್ ಆಗಿ.
ಓಕೆ, ಬಿಗ್ ಬಾಸ್ಗೆ ಬಹಳಷ್ಟು ಡಿಸೈನರ್ಸು ಡಿಸೈನ್ ಮಾಡ್ತಾ ಇರ್ತಾರೆ.
ಹೌದೌದು, ಹೌದು.
ಸೊ ನೀವು ಅದರಲ್ಲಿ ಒಬ್ರು. So being a designer, celebrity designer, ನಿಮಗೆ ಬಿಗ್ ಬಾಸ್ ಡಿಸೈನ್ಗಳು ನೋಡಿದಾಗ ಏನ್ ಅನ್ಸತ್ತೆ?
ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ, because ಎಲ್ಲರದು ಡಿಸೈನ್ಸು ತುಂಬಾ ಯುನೀಕ್ ಆಗಿ ಮಾಡಿರ್ತಾರೆ. ಅವ್ರದ್ದೇ ಆದ ಓನ್ ಐಡಿಯಾಸ್ ಇಟ್ಕೊಂಡು, ಅವ್ರದ್ದೇ ಆದ ಇನ್ಪುಟ್ಸ್ ಹಾಕೊಂಡು ಎಲ್ಲ ಮಾಡಿರ್ತಾರೆ. ಸೊ ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ ನಮಗೆ, because ನಮ್ದು ಡಿಸೈನ್ ಎದ್ದು ಕಾಣಬೇಕು ಅಂತ ಇದ್ರೆ there should be something unique, there should be something exclusive ಅನ್ನೋದಿರುತ್ತೆ. So ಅದರಿಂದಾಗಿ ನಾನು ಯಾರ ಬಗ್ಗೆನೂ ಏನು ಕಮೆಂಟ್ ಮಾಡಲ್ಲ. Everybody has their own ideas ಅಲ್ವಾ, ತುಂಬಾ ಚೆನ್ನಾಗಿ ಮಾಡ್ತಾರೆ.
ಮತ್ತೆ ಸುದೀಪ್ ಅವರಿಗೆ, ಸೊ ಕಿಚ್ಚ ಸುದೀಪ್ ಅವರಿಗೆ ಇದುವರೆಗೂ ಯಾರಿಗೂ ಲೇಡೀಸ್ ಯಾರು ಡಿಸೈನ್ ಮಾಡೇ ಇಲ್ಲ.
ಹಾ, ಎಸ್ ಎಸ್, ಹಾ
ನಾನು ಬಹಳಷ್ಟು ಜನ ಡಿಸೈನರ್ಸ್ ಮೀಟ್ ಮಾಡಿದಾಗ ಅವ್ರಿಗೆ ಅಂತ ಎಕ್ಸ್ಕ್ಲೂಸಿವ್ ಆಗಿ ಇಬ್ರು ಡಿಸೈನರ್ಸ್ ಇದ್ದಾರೆ, ಅವರೇ ಡಿಸೈನ್ ಮಾಡ್ತಾ ಇದ್ದಾರೆ.
ಹಾ, ಇದ್ದಾರೆ. ಹೌದು ಹೌದು.
ನೀವು ಅವರನ್ನ ನೋಡಿದಾಗ ಅವ್ರ ಡಿಸೈನರ್ಸ್ ಏನ್ ಅನ್ಸತ್ತೆ, ಏನ್ ನಿಮ್ಮ ಅಭಿಪ್ರಾಯ ಏನು?
ಸಿ, ಅವ್ರು ತುಂಬಾ ಚೆನ್ನಾಗಿ ಡಿಸೈನ್ ಮಾಡ್ತಾ ಇದ್ದಾರೆ ಆಕ್ಚುಲಿ ಅಟ್ ಪ್ರೆಸೆಂಟ್ ಇಲ್ಲಿ ತನಕನು. ಶರತ್ ಮತ್ತೆ ಭರತ್ ಅಂತ ಅಲ್ವಾ?
ಹೌದು, ಇಲ್ಲ ಶರತ್ ಅಲ್ಲ, ಭರತ್ ಸಾಗರ್, ಭರತ್ ರಾಮದಾಸ್.
ಹಾ, ಸೊ ತುಂಬಾ ಚೆನ್ನಾಗೇ ಮಾಡ್ತಾ ಇದ್ದಾರೆ. ಹಾ, ಓಕೆ ಓಕೆ ಓಕೆ, ಹಾ. ಸೊ ಚೆನ್ನಾಗಿ ಡಿಸೈನ್ ಮಾಡ್ತಾ ಇದ್ದಾರೆ ಅವರು. ಸೊ ಅವ್ರ ಬಗ್ಗೆ ಏನು ಕಮೆಂಟ್ ಹೇಳಲ್ಲ, because more over ಅದು ಅವರಿಗೆ ಇಷ್ಟ ಆಗಿರ್ಬೇಕು. ಸುದೀಪ್ ಸರ್ಗೆ ಅವ್ರು ಡೆಫಿನೆಟ್ಲಿ ಲೈಕ್ ಮಾಡಿದ್ದಾರೆ ಆ್ಯಂಡ್ ಇಲ್ಲಿ ತನಕ ಅದನ್ನ ಚೆನ್ನಾಗಿ ಕ್ಯಾರಿ ಮಾಡ್ಕೊಂಡು ಬಂದಿದ್ದಾರೆ. ಅದ್ರ ಬಗ್ಗೆ ನೋ ಕಮೆಂಟ್ಸ್.
ಅಂದ್ರೆ ಸುದೀಪ್ ಅವರಿಗೆ ಯಾರು ಬರೀ ಓನ್ಲಿ ಆದ್ರೆ ಲೇಡೀಸ್ ಯಾರು ಡಿಸೈನ್ ಮಾಡಕ್ಕಾಗಲ್ಲ ಅಂತನಾ?
<laughs> ಹಾ ಹಾ, ಹೌದು, ಅವ್ರನ್ನ ಮುಟ್ಟಕ್ಕೆ ಹೋಗೋದಕ್ಕೆ ತುಂಬಾ ಟಫ್ ಇದೆ ಅಂತ ಅನ್ಕೊಳ್ತೀನಿ. ಮೇ ಬಿ ಚಾನ್ಸ್ ಸಿಕ್ಕಿದ್ರೆ ಮಾಡೋಣ.
ತುಂಬಾ
ಯಾಕಂದ್ರೆ ಅವರ ಐಡಿಯಾಸು, ಅವರು ಫ್ಯಾಷನಬಲ್, ಅವರು ತುಂಬಾ ಫ್ಯಾಷನಬಲ್.
ಹೌದು.
ಅವರು ರಿಲೆವೆಂಟ್ ಆಗಿ ಏನೇನು fashion ಟ್ರೆಂಡ್ ಅಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೊಳ್ತಾ ಇರ್ತಾರೆ ಅಂತ ನಾವು ಕೇಳಲ್ಪಟ್ಟಿದೀವಿ.
ಹೌದು.
ಸೊ ಲೇಡೀಸಿಗೆ ಇದುವರೆಗೂ ಯಾರಿಗೂ ಆಪರ್ಚುನಿಟಿ ಸಿಕ್ಕಿಲ್ಲ.
ಕರೆಕ್ಟ್.
ಸಿಕ್ಕಿದ್ರೆ ಏನ್ ಮಾಡ್ತೀರಾ?
ಡೆಫಿನೆಟ್ಲಿ ಮಾಡ್ತೀವಿ, ಗ್ರಾಬ್ ಮಾಡೇ ಮಾಡ್ತೀವಿ ಅದನ್ನ. <laughs> ಅವ್ರದ್ದೇನ್ ಐಡಿಯಾಸ್ ಇದೆ ಅಂತ ಕೇಳ್ಕೊಂಡು, ಅವ್ರದ್ದೇನ್ ಟೇಸ್ಟ್ ಇದೆ, ಅವ್ರಿಗೆ ಯಾವ ತರ ಬೇಕು ಅನ್ನೋದನ್ನ ನೋಟ್ ಮಾಡ್ಕೊಂಡು, ಅವರಿಗೆ ತಕ್ಕಂಗೆ ಫ್ಯಾಬ್ರಿಕ್ ಸೋರ್ಸ್ ಮಾಡಿ ಡೆಫಿನೆಟ್ಲಿ ಕಸ್ಟಮೈಸ್ ಮಾಡಿ ಕೊಡ್ತೀವಿ.
ಓಕೆ, ನಿಮಗೆ ಇನ್ನ ನೆಕ್ಸ್ಟ್ ಯಾರಿಗಾದ್ರೂ ಡಿಸೈನ್ ಮಾಡ್ಬೇಕು ಅಂದ್ರೆ ಯಾವ ಸ್ಟಾರಿಗೆ ಡಿಸೈನ್ ಮಾಡ್ಬೇಕು ಅನ್ನೋ ಡ್ರೀಮ್ ಇದೆ, ಕನ್ಸಿದೆ?
ಆಬ್ವಿಯಸ್ಲಿ ಎಲ್ಲಾ ಸ್ಟಾರ್ ಒಂದೊಂದು ಲೆವೆಲ್ ಅಲ್ಲಿ ರೀಚ್ ಆಗಿದ್ದಾರೆ. ಸೊ ಹಾಗೆ ನೋಡ್ಲಿಕ್ಕೆ ಹೋದ್ರೆ ಸುದೀಪ್ ಸರ್ಗೆ ತುಂಬಾ ಇಂಟ್ರೆಸ್ಟ್ ಇರೋದು.
ಸೊ ನೀವು ಟ್ರೆಡಿಷನಲ್ ಬರೀ ಈಗ ಲೇಡೀಸಿಗೆ ಸಾರಿ ಆಗ್ಬೋದು, ಬ್ಲೌಸ್, ಲೆಹಂಗಾ ಆಗ್ಬೋದು. ಸೊ ನೀವು ಇದಕ್ಕಿದ್ದಂಗೆ ಒಬ್ಬ ಮೇಲ್ ಆಕ್ಟರಿಗೆ ಅಂತ ಹೇಳಿದ್ರಿ. ಫಿಮೇಲ್ ಆಕ್ಟರ್ ಆದ್ರೆ ಯಾರಿಗೆ ಡಿಸೈನ್ ಮಾಡ್ಬೇಕು ಅಂತ ಇದ್ದೀರಾ?
ರಚಿತಾ ರಾಮ್.
ಓಕೆ, ರಚಿತಾ ರಾಮ್ ಅವರ ಕೇಳಿಸ್ಕೊಳ್ಳಿ.
Yes.
Okay. So Shilpa Poojary ಅವರೇ, ನೀವು ನಾರ್ಮಲ್ ಮಹಿಳೆಯರಿಗಷ್ಟೇ ಅಲ್ಲ, ಸೆಲೆಬ್ರಿಟಿಗಳಿಗೂ ಡಿಸೈನ್ ಮಾಡಿದ್ದೀರಾ.
ಹೌದು.
ಸಾಕಷ್ಟು ಎಕ್ಸ್ಪೆರಿಮೆಂಟಲ್ ಡಿಸೈನರ್ ವೇರನ್ನು ರೆಡಿ ಮಾಡಿದ್ದೀರಾ.
ಹೌದು.
ಬಹಳಷ್ಟು ನೇಮು ಮಾಡಿದ್ದೀರಾ.
Thank you.
ಇದುವರೆಗೂ ಸಾಕಷ್ಟು ಮಾಹಿತಿ ಕೊಟ್ರಿ, fashion ರಿಲೇಟೆಡ್ ಇನ್ಫಾರ್ಮೇಶನ್ ಹೇಳಿದ್ರಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿದ್ರಿ, ನಿಮ್ಮ fashion ಜರ್ನಿ ಸಹಿತ ಹೇಳಿದ್ರಿ. Thank you very much.
Thank you so much, my pleasure.
ಇಂತಹ ಮತ್ತಷ್ಟು fashion ಸುದ್ದಿಗಳಿಗಾಗಿ Vishwavani TV Special like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.